ಇಲ್ಲದೆ ಹೋದರೆ ಇವತ್ತು ಯಾವ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅಂದರೆ, ಆಸ್ತಿಗೋಸ್ಕರವಾಗಿ ಹೆಂಡತಿ ತನ್ನ ಗಂಡನನ್ನು ಕೊಲ್ಲುವಂಥ ಪರಿಸ್ಥಿತಿ ಬಂದಿದೆ, ಗಂಡ ಹೆಂಡತಿಯನ್ನು ಕೊಲ್ಲುವಂಥ ಪರಿಸ್ಥಿತಿ ಬಂದಿದೆ. ಇದು ಈ ಜಗತ್ತಿನ ಗತಿ. ಇದು ಈ ಈ ಸಂದರ್ಭದಲ್ಲಿ ಜಗತ್ತು ಹೋಗ್ತಾ ಇರುವಂಥದ್ದು ಅಪಾಯಕಾರಿ ವೇಗ. ನಾವು ಎಷ್ಟು ಫಾಸ್ಟ್ ಹೋಗ್ತಾ ಇದ್ದೀವಿ ಅಂದರೆ ಯಾವ ಗೊತ್ತು ಗುರಿನೂ ಇಲ್ಲ. ಇವತ್ತು ಒಬ್ಬ ಅನುಭವಿ ಹೇಳ್ತಾರೆ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಇವತ್ತು ಹಿರಿಯರು ವೃದ್ಧಾಪ್ಯದಲ್ಲಿ ಕೊನೆಯ ಕ್ಷಣದಲ್ಲಿ ತಮ್ಮ ಮಕ್ಕಳು, ಸಂಬಂಧಿಕರು ಕೊನೆಯ ಕ್ಷಣದಲ್ಲಿ ಅವರು ಅನಾರೋಗ್ಯ ಆದಂಥ ಸಂದರ್ಭದಲ್ಲಿ ಡಾಕ್ಟ್ರನ್ನ ಕರ್ಕೊಂಡು ಬರ್ಬೇಕು, ಆದರೆ ಲಾಯರನ್ನು ಕರ್ಕೊಂಡು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಇಷ್ಟೇ, ನಮ್ಮ ಸಂಸ್ಕೃತಿ, ನಮ್ಮ ನೆಲದ ಶರಣ ಸಂಸ್ಕೃತಿಯಿಂದ ನಾವು ವಂಚಿತರ ಆಗ್ತಾ ಇದ್ದೀವಿ. ಇವತ್ತು ನನಗೆ ತುಂಬ ಸಂತೋಷ ಆಗಿದ್ದು ಅಂದರೆ, ಆನಂದ ದೇವರು ವಚನ ಜಾತ್ರಾ ಮಹೋತ್ಸವ ಅಂತ. ವಚನ ಅಂದರೆ ಅದು ಅನರ್ಘ್ಯ ರತ್ನ. ಅದು ಇವತ್ತು ಜಗತ್ತಿನ ಎಲ್ಲ ಸಂವಿಧಾನಗಳನ್ನು ಒಂದು ಕಡೆಗಿಟ್ಟು ಬಸವಾದಿ ಶಿವಶರಣರ ಒಂದು ವಚನ, ಇಲ್ಲಿ ನಮ್ಮ ನ್ಯಾಯವಾದಿಗಳಾಗಿರುವಂಥ ರವಿ ಎಡಳ್ಳಿ ಅವರು ಇರ್ಬೋದು, ಇಲ್ಲಿ ಸಂವಿಧಾನ ಪ್ರಜ್ಞೆ ಇದೆ ಅವರಿಗೆ. ಜಗತ್ತಿನ ಎಲ್ಲ ಸಂವಿಧಾನಗಳನ್ನು ಒಂದು ಕಡೆಗಿಟ್ಟು ಬಸವಾದಿ ಶಿವಶರಣರ ಸಪ್ತ ಸೂತ್ರಗಳು ಇರುವಂಥ ಒಂದೇ ಒಂದು ವಚನ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ ಅನ್ನುವಂಥ ವಚನವನ್ನು ಒಂದು ಕಡೆಗಿಟ್ಟರೆ ಎಲ್ಲ ಸಂವಿಧಾನಕ್ಕಿಂತ ವಚನದ ತೂಕ ಜಾಸ್ತಿ ಆಗ್ತದೆ. ಅಷ್ಟೊಂದು ಮಾನವೀಯ ಮೌಲ್ಯಗಳು ಆ ವಚನದಲ್ಲಿ ಇದ್ದಾವೆ, ವಚನದಲ್ಲಿ ಇದ್ದಾವೆ. ಅಂಥ ವಚನಗಳನ್ನು ನಮ್ಮ ಮಕ್ಕಳಿಗೆ ಕಲಿಸಿದ್ರೆ ನಮ್ಮ ಭಾರತಕ್ಕೆ ಭವಿಷ್ಯ ಇದೆ, ಭವಿಷ್ಯ ಇದೆ. ಸಾಮಾನ್ಯವಾಗಿ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿರಿ, ಈ ಜಗತ್ತಿನಲ್ಲಿ ಹೆಚ್ಚು ಕಾಲ ಬದುಕುವಂಥ ಜನಸಂಖ್ಯೆ ಇರುವಂಥ ದೇಶ ಯಾವುದು? ಹೆಚ್ಚು ಆಯಸ್ಸನ್ನು ಪಡೆದಂಥ ಪಡೆಯುವಂಥ ಜೀವಿತಾವಧಿಯನ್ನು ಹೆಚ್ಚು ಅವಧಿ ಬದುಕುವಂಥ ದೇಶದಲ್ಲಿರುವಂಥ ಜನಸಂಖ್ಯೆ ಎಲ್ಲಿದೆ ಅಂದರೆ ಅದು ಜಪಾನ್. ಅದರಲ್ಲಿ ಇಕ್ಕಿಗೈ ಅನ್ನುವಂಥ ಒಂದು ಆದಿಮೂಲದ ಸಂಸ್ಕೃತಿ ಇರುವಂಥ ಒಂದು ಸಣ್ಣ ದ್ವೀಪ ಅದು. ಅಲ್ಲಿರುವಂಥ ಜನಗಳು ನೂರ ಇಪ್ಪತ್ತು ವರ್ಷ ಬದುಕ್ತಾರಂತೆ. ನೂರ ಇಪ್ಪತ್ತು ವರ್ಷ ಆ ಜನಸಂಖ್ಯೆ, ಆ ಜನಗಳು ಬದುಕ್ತಾರಂತೆ. ಅದಕ್ಕೆ ಭಾಳ ಜನ ಅದ ಅಲ್ಲಿ ಜನಗಳನ್ನು ಸಂದರ್ಶನ ಮಾಡಿದ್ದಾರೆ, ಅಷ್ಟು ವರ್ಷ ಬದುಕಲಿಕ್ಕೆ ಏನು ಕಾರಣ ಅಂತ. ಕಾರಣ ಇಷ್ಟೇ, ಆ ಆ ಜನಗಳು ಹೇಳ್ತಾರಂತೆ, ಇಕ್ಕಿಗೈ ಅನ್ನುವಂಥ ದ್ವೀಪದಲ್ಲಿರುವಂಥ ಜನ ಇದ್ದದ್ರಲ್ಲೇ ಬದುಕಬೇಕು. ಎರಡನೇದು, ಊಟ ಮಾಡುವಾಗ ಅರಹೊಟ್ಟೆಯಲ್ಲಿ ಊಟ ಮಾಡಬೇಕು, ಕಡಿಮೆ ಆಹಾರವನ್ನು ಸೇವಿಸಬೇಕು, ನೀರನ್ನು ಹೆಚ್ಚು ಸೇವಿಸಬೇಕು. ಮೂರನೇದು ಹೇಳ್ತಾರೆ, ಅತಿ ಆಶೆಯನ್ನು ಬಿಟ್ಟು ಇದ್ದುದ್ರಲ್ಲೇ ಸಂತೃಪ್ತಿಯಿಂದ ಬದುಕಿದ್ರೆ ಮಾತ್ರ ಹೆಚ್ಚು ಆಯುಷ್ಯ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹನ್ನೆರಡನೇ ಶತಮಾನದ ಕಸ ಹೊಡೆಯುವಂಥ ಒಬ್ಬ ತಾಯಿ ಹೇಳ್ತಾಳೆ, ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ ಅಂತ. ಗೌತಮ ಬುದ್ಧ ಹನ್ನೆರಡು ವರ್ಷಗಳ ಕಾಲ ಬೋಧಿ ವೃಕ್ಷದ ಕೆಳಗಡೆ ಕುತ್ಕೊಂಡು ತಪಸ್ಸನ್ನು ಮಾಡಿ ಗೌತಮ ಬುದ್ಧರು ಹೇಳ್ತಾರೆ ಈ ಜಗತ್ತಿಗೆ, ಆಶೆಯೇ ದುಃಖಕ್ಕೆ ಮೂಲ ಅಂತ. ಆದರೆ ಗೌತಮ ಬುದ್ಧರ ಸಮಾನವಾಗಿ ಹನ್ನೆರಡನೇ ಶತಮಾನದ ಒಬ್ಬ ತಾಯಿ ಹೇಳ್ತಾಳೆ, ಒಬ್ಬ ಸಾಮಾನ್ಯ ತಾಯಿ ಹೇಳ್ತಾಳೆ ಅಂದರೆ ವಚನ ಚಳುವಳಿಯ ತಾಕತ್ತೆಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು ನೀವು. ಅದಕ್ಕೋಸ್ಕರವಾಗಿ ನಾವು ಇವತ್ತು ಆರೋಗ್ಯಪೂರ್ಣವಾಗಿ ನಾವು ಬದುಕಬೇಕು ಅಂದರೆ ಆಹಾರ, ವಿಹಾರ, ವಿಚಾರ ಕ್ರಮಬದ್ಧವಾಗಿದ್ದಾಗ ಮಾತ್ರ ಆ ಮನುಷ್ಯ ಆರೋಗ್ಯಪೂರ್ಣವಾಗಿ ಬದುಕಲಿಕ್ಕೆ ಸಾಧ್ಯ. ಇಲ್ಲಿ ಇಲ್ಲಿ ಇರುವಂಥ ಎಲ್ಲ ಜನಸಮೂಹ ನೀವು ಎಷ್ಟೊತ್ತಿಗೆ ಹೇಳ್ತೀರಿ?
ಏ ಅದ್ಭುತ ಬಿಡಪ್ಪ. ಇವತ್ತು ನಾವು ಎಷ್ಟೊತ್ತಿಗೆ ಹೇಳ್ತಾ ಇದ್ದೀವಿ, ಏನನ್ನು ಮಾಡ್ತಾ ಇದ್ದೀವಿ, ನಮ್ಮ ಆರೋಗ್ಯಕ್ಕೆ ಎಷ್ಟು ಸಮಯವನ್ನು ಕೊಡ್ತಾ ಇದ್ದೀವಿ, ಏನು ಆಹಾರವನ್ನು ಸ್ವೀಕರಿಸ್ತಾ ಇದ್ದೀವಿ, ಅದನ್ನು ನಾವು ಮರೆತು ಬಿಟ್ಟಿದ್ದೀವಿ. ನಿಮ್ಮ ಜೀವನದಲ್ಲಿ ನಿಮಗೋಸ್ಕರ ಬದುಕ್ರಿ. ಅದು ಬೆಳಿಗ್ಗೆ ಬೇಗ ಎದ್ದು ಒಂದು ತಾಸು ನಿಮ್ಮ ಆರೋಗ್ಯಕ್ಕೆ ನೀವು ಬದಿಗಿಟ್ಟು ವ್ಯಾಯಾಮವನ್ನು ಮಾಡಲೇಬೇಕು. ಉಪ್ಪು, ಎಣ್ಣೆ, ಮೈದಾ ಇವುಗಳನ್ನೆಲ್ಲ ಸ್ವಲ್ಪ ಬದಿಗೊತ್ತಿ ಪರಿಶುದ್ಧವಾಗಿರುವಂಥ ಆಹಾರವನ್ನು ಸ್ವೀಕಾರ ಮಾಡಿದಾಗ ಆರೋಗ್ಯ ಉಳಿತದೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ಈ ಆಧುನಿಕತೆಯ ವೇಗದಲ್ಲಿ ಆಹಾರ ಕ್ರಮವನ್ನು ತಪ್ಪಿದ್ದೀವಿ, ವಿಚಾರದ ಕ್ರಮವನ್ನು ತಪ್ಪಿದ್ದೀವಿ, ವಿಹಾರದ ಕ್ರಮವನ್ನು ತಪ್ಪಿದ್ದೀವಿ. ಅದಕ್ಕೋಸ್ಕರವಾಗಿ ಇವತ್ತು ಮೊನ್ನೆ ನಮ್ಮ ಅತಣಿಗೆ ಒಬ್ಬ ದೊಡ್ಡ ಪ್ರೊಫೆಸರ್ ಬಂದಿದ್ರು. ಅವರು ಭಾಳ ಅದು ಮೂರು ಸಾವಿರ ಜನಗಳಿಗೆ ಇನ್ಸ್ಪೈರನ್ನು ಮಾಡಿ ಗೌರ್ಮೆಂಟ್ ನೌಕರಿ ಬರಲಿಕ್ಕೆ ಕಾರಣಕರ್ತರಾದವರು. ಆತ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳ್ತಾ ಹೋದ. ಆತ ಭಾರಿ ಭಾಳ ಅದ್ಭುತವಾಗಿರುವಂಥ ಉಪನ್ಯಾಸ. ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ಮೂರು ಮುಕ್ಕಾಲರಿಂದ ಪ್ರಾರಂಭ ಆಗಿ ಐದು ಮುಕ್ಕಾಲರೊಳಗೆ ಅದು ಮುಗಿಯುತ್ತಂತೆ. ಯಾವ ವ್ಯಕ್ತಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತನ್ನ ದೈನಂದಿನ ಕಾರ್ಯವನ್ನು ಪ್ರಾರಂಭ ಮಾಡ್ತಾನೆ, ಅವನು ಈ ಜಗತ್ತಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಆಗೇ ಆಗ್ತಾನೆ ಅಂತ ಹೇಳ್ತಾ ಇದ್ದ. ನೀವು ಬೆಳಿಗ್ಗೆ ಬೇಗ ಏಳೋದ್ರಿಂದ ಬಿ ಪಿ, ಶುಗರ್ ಕಂಟ್ರೋಲ್ನಲ್ಲಿ ಇರ್ತದೆ. ಜೊತೆಗೆ ಬೆಳಿಗ್ಗೆ ಬೇಗ ಏಳೋದ್ರಿಂದ ಭಾಳ ವರ್ಷ ಭಾಳ ಹೊತ್ತು ಸಮಯ ಸಿಗ್ತದೆ. ಇವತ್ತು ಭಾಳ ಜನ ಅನಾರೋಗ್ಯಕ್ಕೆ ಯಾಕೆ ತುತ್ತಾಗ್ತಾರೆ ಅಂದರೆ, ರಾತ್ರಿ ಹನ್ನೆರಡು ಗಂಟೆ ಮಟ್ಟ ನೀವು ಮೊಬೈಲನ್ನು ಹಿಡ್ಕೊಂಡು ಮಲಗಿದ್ರಿ ಅಂದರೆ ನಿಮಗೆ ಸರಿಯಾದ ನಿದ್ರೆ ಆಗೋದಿಲ್ಲ. ಸರಿಯಾಗಿ ನಿದ್ದೆ ಆಗಲಿಲ್ಲ ಅಂದರೆ ಬೆಳಗ್ಗೆ ಸಂಪೂರ್ಣವಾಗಿ ಅದು ಆ್ಯಂಜೈಟಿ ಅಂತ, ಅದು ಒಂಥರ ದರಿದ್ರತನಕ್ಕೆ ಅದು ಈಡು ಮಾಡ್ತದೆ. ಆವಾಗ ಮನಸ್ಥಿತಿ ಸರಿ ಇರೋದಿಲ್ಲ, ಕೆಲಸನೂ ಕೂಡ ಪರಿಪೂರ್ಣ ಆಗೋದಿಲ್ಲ. ಇದು ಜೀವನ ಅಂದರೆ ಒಂದು ಏನೋ ಒಂದು ಚೈನ್ ಲಿಂಕ್ ಇದ್ದಂಗೆ, ಒಂದು ಚೈನ್ ಲಿಂಕ್ ತಪ್ಪಿತು ಅಂದರೆ ಮುಂದಿಂದೆಲ್ಲ ತಪ್ಕೊಳ್ತಾ ತಪ್ಕೊಳ್ತಾ ಹೋಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ಜಗತ್ತಿನಲ್ಲಿ ಸಾಧನೆ ಮಾಡಿ ಆರೋಗ್ಯಪೂರ್ಣವಾಗಿರುವಂಥ ಭಾಳ ಜನಗಳು ಬೆಳಗ್ಗೆ ಬೇಗ ಎದ್ದು ತಮ್ಮ ದೈನಂದಿನ ಕಾರ್ಯವನ್ನು ಪ್ರಾರಂಭ ಮಾಡಿದವರು ಅವರು ಆರೋಗ್ಯವಾಗಿಯೂ ಇರ್ತಾರೆ, ಜೊತೆಗೆ ಒಬ್ಬ ಒಳ್ಳೆಯ ಸಾಧಕರು ಆಗ್ತಾರೆ. ಅದಕ್ಕೋಸ್ಕರವಾಗಿ ಇವತ್ತು ವಚನ ನಮ್ಮ ಜುಂಜೂರವಾಡದ ಅಜ್ಜವರು ದಾಸೋಹದ ಬಗ್ಗೆ ಹೇಳ್ತಾ ಇದ್ರು. ಈ ವಚನಗಳು ಒಂದು ಸಾಮಾಜಿಕವಾಗಿರುವಂಥ ಪ್ರಜ್ಞೆಯನ್ನು ನಮ್ಮಲ್ಲಿ ಬಿತ್ತುತ್ತವೆ, ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬಿತ್ತವೆ. ಮಾನವೀಯ ಮೌಲ್ಯಗಳು ವಚನಗಳಲ್ಲಿದ್ದಾವೆ. ವಚನಗಳು ನಮಗೆ ಸರಿಯಾದ ದಾರಿಯಲ್ಲಿ ಸಾಗಲಿಕ್ಕೆ ಅದು ದಿವ್ಯ ಪಥ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ದಾಸೋಹದ ಬಗ್ಗೆ ಹೇಳ್ತಾ ಹೇಳ್ತಾ ಹೋದಂತೆ ಒಂದೇ ಒಂದು ಮಾತು, ಮಾಡಬೇಕು ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು. ಹನ್ನೆರಡನೇ ಶತಮಾನದ ಶರಣರು ಕಾಯಕವನ್ನು ಮಾಡಿ ಕಾಯಕದಲ್ಲಿ ಬಂದಿರುವಂಥ ಪರಿಶುದ್ಧವಾಗಿರುವಂಥ ಸಂಪಾದನೆಯನ್ನು ದಾಸೋಹದ ಮೂಲಕವಾಗಿ ನೀವು ವ್ಯಯ ಮಾಡಬೇಕು ಅಂತ ಹೇಳ್ತಾರೆ. ಕಾಯದ ಶುದ್ಧಿಗೆ ಕಾಯಕವನ್ನು, ಮನಸ್ಸಿನ ಶುದ್ಧಿಗೆ ಶಿವಯೋಗವನ್ನು, ಧನದ ಶುದ್ಧಿಗೆ ಭಾವಶುದ್ಧಿಗೆ ದಾಸೋಹವನ್ನು ವ್ಯಯ ಮಾಡಿಕೊಂಡು ಸನ್ಮಾರ್ಗದಲ್ಲಿ ಸಾಗಿದರೆ ಆ ಬದುಕು ಸಾರ್ಥಕವಾಗಿರುವಂಥ ಬದುಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ದಾಸೋಹ ಬಹಳ ಮುಖ್ಯ. ಶರಣರು ಹೇಳ್ತಾರೆ, ದಾಸೋಹ ಮಾಡಿದ್ದನ್ನು ನಾವು ಮರಿಬೇಕು ಅಂತ, ದಾನ ಮಾಡಿದ್ದನ್ನು ಮರಿಬೇಕು. ಯಾಕೆಂದರೆ ನಾನು, ನಂದು, ನನ್ನಿಂದನೇ ಎಲ್ಲ ಅನ್ನುವಂಥ ಪ್ರಜ್ಞೆ ಬರ್ತದೆ. ದೇವರು ಕೊಟ್ಟಿದ್ದಾನೆ, ದೇವರಿಗೆ ಸಮರ್ಪಣೆ ಮಾಡಿದ್ದೀನಿ ಎನ್ನುವಂಥ ಭಾವ ಬಂತು ಅಂದರೆ ಅಲ್ಲಿ ಸದ್ಭಾವ ಬರ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ದಾನವನ್ನು ದಾಸೋಹನ ಮಾಡಿದ್ದನ್ನು ನಾವು ಬಸವಣ್ಣ ಮತ್ತು ಶಿವಯೋಗಿಗಳು ಕೊಟ್ಟಿದ್ದಾರೆ. ದೇವರು ಕೊಟ್ಟಿದ್ದನ್ನು ದೇವರಿಗೆ ಸಮರ್ಪಣೆ ಮಾಡಿದ್ದೀನಿ ಎನ್ನುವಂಥ ಒಂದು ಸದ್ಭಾವ ಬಂತು ಅಂದರೆ ನಮ್ಮ ಆನಂದ ದೇವರು ಸದ್ಭಾವನ ಪಾದಯಾತ್ರೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸುತ್ತಾ, ಬಂಧುಗಳೇ, ಇವತ್ತು ನಮ್ಮೆಲ್ಲರ ಜೀವನದಲ್ಲಿ which is simple that is noble, ಯಾವುದು ಸರಳವಾಗಿರುತ್ತದೆ ಅದು ಶ್ರೇಷ್ಠವಾಗಿರ್ತದೆ. ಅಂಥ ಸರಳ ಸರಳವಾಗಿರುವಂಥ ಜೀವನ ಮಾಡ್ತಾ ಇದ್ದದ್ರಲ್ಲೇ ಸಂತೋಷವಾಗಿರೋದನ್ನು ಕಲಿತ್ರೆ ನೂರಾರು ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಂಡಂತೆ ಆಗ್ತದೆ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸುತ್ತಾ, ನಮ್ಮ ಆನಂದ್ ದೇವರು ಕೆಲವೇ ತಿಂಗಳಲ್ಲಿ ಉತ್ತರಾಧಿಕಾರಿಗಳಾಗಿ ತಮ್ಮ ಇಚ್ಛಾಶಕ್ತಿಯ ಮೂಲಕವಾಗಿ ಇವತ್ತು ಈ ಊರಿನಲ್ಲಿ ಜಾಗೃತಿಯನ್ನು ಮೂಡಿಸೋದನ್ನು ನೋಡಿದರೆ ಆಶ್ಚರ್ಯ ಆಗ್ತದೆ. ಅವರಿಲ್ಲೇ ಬಸವನ ಬಾಗೇವಾಡಿ ತಾಲೂಕಿನವರು, ಭಾಳ ಸಣ್ಣವರು.
ನಿಮ್ಮ ನಮ್ಮ ನಿಮ್ಮ ಜಮಖಂಡಿಯ ಮಗನಾಗಿ ಬಂದು ಇವತ್ತು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಕಂಕಣಬದ್ಧರಾಗಿದ್ದಾರೆ. ಸಣ್ಣ ಊರಿನಲ್ಲಿ ಹುಟ್ಟಿ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಪಾದಯಾತ್ರೆ ಮಾಡಿ ಸಾವಿರಾರು ಜನಗಳಿಗೆ ಸದ್ಭಾವನಾ ಪಾದಯಾತ್ರೆಯನ್ನು ಮಾಡಿ, ಏನು ಸಂಚಾರಿ ಬಸವ ಪುರಾಣವನ್ನು ಮಾಡಿ ಅಲ್ಲಿ ಆರೋಗ್ಯ, ಶಿಕ್ಷಣ, ದುಶ್ಚಟದ ದು ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಬಿತ್ತಿ ಒಂದು ಸ್ವಚ್ಛ ಸಮಾಜವನ್ನು, ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಅದ್ಭುತವಾಗಿರುವಂಥ ಕಾರ್ಯವನ್ನು ಮಾಡಿ ಇವತ್ತು ಈ ಮಠಕ್ಕೆ ಬಂದು ಈ ಮಠದ ಕರ್ಣ ಕರ್ಣಧಾರತ್ವವನ್ನು ವಹಿಸ್ಕೊಂಡು ಕೆಲವೇ ತಿಂಗಳಲ್ಲಿ ಇಂಥ ಅದ್ಭುತವಾಗಿರುವಂಥ ಬದಲಾವಣೆಯನ್ನು ತಂದಿದ್ದಾರೆ. ಇವತ್ತು ನಿಮ್ಮ ಮನೆಯ ಮಗನಾಗಿ ಇವತ್ತು ಶ್ರೀಮಠಕ್ಕೆ ಬಂದಿದ್ದಾರೆ. ಇನ್ನು ಭಾಳ ಸಣ್ಣವರು, ಇಚ್ಛಾಶಕ್ತಿ ಇದೆ, ಜ್ಞಾನಶಕ್ತಿ ಇದೆ. ಅಂಥ ಪೂಜ್ಯರು ನಿಮ್ಮ ಮಠಕ್ಕೆ ಸಿಕ್ಕಿರುವಂಥದ್ದು ನಿಜವಾಗ್ಲೂ ಪುಣ್ಯನೇ. ಮಠದಿಂದ ಘಟ ಬೆಳಿಬಾರ್ದು, ಘಟದಿಂದ ಮಠ ಬೆಳಿಬೇಕು ಅನ್ನುವಂಥ ಒಂದು ಮಾತಿದೆ. ನಿಜವಾಗ್ಲೂ ಇನ್ನು ಕೆಲವೇ ವರ್ಷಗಳಲ್ಲಿ ಓಲೆ ಮಠ ಕರ್ನಾಟಕದಾದ್ಯಂತ ಒಂದು ದೊಡ್ಡ ಪರಿಚಿತವಾಗಿರುವಂಥ ಮಠ ಇದೆ. ಇದು ಭವ್ಯ ಪರಂಪರೆ, ದಿವ್ಯ ಶಕ್ತಿ ಇದೆ ಈ ಮಠಕ್ಕೆ. ಇಂಥ ದಿವ್ಯ ಪೀಠಕ್ಕೆ ಒಬ್ಬ ಸಮರ್ಥ ಸ್ವಾಮಿಗಳು ನಿಮಗೆ ಸಿಕ್ಕಿದ್ದಾರೆ. ಇನ್ನು ಭಾಳ ಸಣ್ಣವರು, ಇನ್ನೂ ಅದ್ಭುತವಾಗಿರುವಂಥ ಕೆಲಸ ಕಾರ್ಯಗಳು ಅವರಿಂದ ಆಗಲಿ. ಅವರ ಹೆಜ್ಜೆಯಲ್ಲಿ ಹೆಜ್ಜೆಯಾಗಿ ಅವರಿಗೆ ಸಹಕಾರವನ್ನು ಮಾಡೋದ್ರ ಮೂಲಕವಾಗಿ ಆ ಶ್ರೀಗಳನ್ನು ಬೆಳೆಸ್ರಿ. ಮಠನೂ ಕೂಡ ಇವತ್ತು ಓಲೆ ಮಠ ಶರಣ ಸಂಸ್ಕೃತಿಯ ತಾಣ ಆಗಿದೆ, ಸರ್ವ ಜನಾಂಗದ ತೋಟ ಆಗಿದೆ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಪಕ್ಷದವರು ಶ್ರೀಮಠಕ್ಕೆ ನಡ್ಕೊಳ್ತಾ ಇದ್ದಾರೆ. ಅಂತ ಈ ಭವ್ಯ ಪರಂಪರೆಯನ್ನು ಇದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗಲಿ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸುತ್ತಾ ಈ ವೇದಿಕೆ ಮೇಲಿರುವಂಥ ಎಲ್ಲ ಏನು ಗಣ್ಯ ವ್ಯಕ್ತಿಗಳಿಗೆ, ಸಾಮಾನ್ಯವಾಗಿ ಪ್ರತಿದಿನ ನಮ್ಮ ಗಂಗಾಧರ ಈ ಮೀಡಿಯಾ ಜೊತೆಗೆ, ಜಿ ಎಚ್ ಮೀಡಿಯಾ ಜೊತೆಗೆ ನಿಮ್ಮ ಓಲೆ ಮಠದಲ್ಲಿ ಏನು ನಡೀತಾ ಇದೆ ಅಂದರೆ ಎಲ್ಲ ಮಠಗಳಿಗೂ ಗೊತ್ತಾಗ್ತಾ ಐತೆ. ಕ್ಷಣಾರ್ಧದಲ್ಲಿ ಇಲ್ಲಿ ಆಗುವಂಥ ಅಪ್ಡೇಟ್ಸ್, ಇಲ್ಲಿ ಆಗುವಂಥ ಪ್ರವಚನಗಳು ಪ್ರತಿ ದಿವಸ ಎಲ್ಲ ಶ್ರೀಗಳ ಗಮನಕ್ಕೆ ಇದೆ. ಇದು ಒಳ್ಳೆ ಒಳ್ಳೆ ದಾರಿಯಲ್ಲಿ ಸಾಗ್ತಾ ಇದೆ, ಹೀಗೆ ಸಾಗಲಿ. ಈ ಪುಣ್ಯಭೂಮಿಯಿಂದ ಅದ್ಭುತವಾಗಿರುವಂಥ ದೊಡ್ಡ ಕ್ರಾಂತಿ, ಧಾರ್ಮಿಕವಾಗಿರುವಂಥ ಕ್ರಾಂತಿ, ವಚನ ಚಳುವಳಿ ಮತ್ತೆ ಮೊಳಗಿ ಈ ನಾಡಿನಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿಯ ಕ್ರಾಂತಿ ನಿರಂತರವಾಗಿ ನೆರವೇರಿ ಈ ಭೂಮಿಗೆ ಮತ್ತೆ ಪುನಶ್ಚೇತನ ಕೊಡುವಂಥ ಯೋಗಿಗಳು ಸಿಕ್ಕಿದ್ದಾರೆ. ಅವ್ರ ಮೂಲಕವಾಗಿ ಸತ್ಕಾರ್ಯಗಳು ನಿರಂತರವಾಗಿರಲಿ. ಗಚ್ಚಿನ ಮಠದ ಸಹಕಾರ ಯಾವತ್ತೂ ಇದೆ. ಅವರು ನಮ್ಮ ಗಚ್ಚಿನ ಮಠದ ಏನು ಮುರುಗೇಂದ್ರ ಶಿವಯೋಗಿಗಳ ಶತಮಾನೋತ್ಸವದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಸಂಘಟನೆ ಮಾಡಿ ಆ ಕಾರ್ಯಕ್ರಮದ ಯಶಸ್ವಿಯ ಹಿಂದೆ ನಮ್ಮ ಆನಂದ್ ದೇವರು ಕೂಡ ಶ್ರಮಿಸಿದ್ದಾರೆ. ಆ ಆ ಪ್ರೀತಿಯ ಆಮಂತ್ರಣಕ್ಕೆ ಬಂದು ನಾನು ಇವತ್ತು ಬಂದಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಹೀಗೇ ಇರಲಿ ಅಂತ ಹೇಳ್ತಾ ಸರ್ವರಿಗೂ ಶರಣಾರ್ಥಿ.
ದಿವ್ಯ ಸಾನ್ನಿಧ್ಯ.